ಇದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, 250 ಕೋಟಿ ಬಂಡವಾಳ ಇರ್ತಕ್ಕಂಥ ಒಂದು ದೊಡ್ಡ ಸೊಸೈಟಿ. ಈ ಸೊಸೈಟಿಯ ಒಂದು ಚುನಾವಣೆ ಈ ದಿವಸ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಎರಡು ತಂಡಗಳು ಸ್ಪರ್ಧೆಯಲ್ಲಿದ್ದಾವೆ. ಒಂದು ಸಮಾನ ಮನಸ್ಕರ ತಂಡ ಅಂದ್ಬಿಟ್ಟು, ಇನ್ನೊಂದು ಕೂಟ ಅಂತ ಅಂದ್ಬಿಟ್ಟು, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೂಟ ಅಂದ್ಬಿಟ್ಟು. ಸಮಾನ ಮನಸ್ಕರ ತಂಡದಲ್ಲಿ ಎಲ್ಲ ಅನುಭವಿ ಮತ್ತು ಹಿರಿಯರು ಎಲ್ಲ ಇದ್ದಾರೆ. ಇದ್ದು ಒಂದು ತಂಡನ, ಸುಶಿಸ್ತವಾದ ಒಂದು ತಂಡನ ರಚನೆ ಮಾಡಿದ್ದೀವಿ. ಆ ತಂಡದ ಪರವಾಗಿ ನಾವು ಮತ ಕೇಳ್ತಾ ಇದ್ದೀವಿ. ಮತ್ತು ಈ ಒಂದು ನಮ್ಮ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ, ಸೊಸೈಟಿಯಲ್ಲಿ ಇರ್ತಕ್ಕಂಥದ್ದು ಇದು 6.5ರಿಂದ 7% ಒಂದು ಬಡ್ಡಿಯ ರೂಪದಲ್ಲಿ ನಾವು ಸುಮಾರು 5 ಲಕ್ಷಗಳವರೆಗೆ ಸಾಲವನ್ನು ಕೊಡ್ತಾ ಇದ್ವಿ. ನಾವು ಸಹ BMTCನಲ್ಲಿ ಒಬ್ಬ ಡೈರೆಕ್ಟರ್ ಆಗಿ, ಎರಡನೇ ಬಾರಿ ಡೈರೆಕ್ಟರ್ ಆಗಿ ಸ್ಪರ್ಧೆಯಲ್ಲಿದ್ದು ವಿಜೇತರಾಗಿ ನಾವು 5 ಲಕ್ಷದವರೆಗೆ ಒಂದು ಲೋನನ್ನು ನಮ್ಮ ಕಾರ್ಮಿಕ ಸದಸ್ಯರಿಗೆ ಕೊಡ್ತಾ ಬಂತಾ ಇದ್ದೀವಿ. ಇದು ಅಷ್ಟೇ, ಇದು ಒಂದು ಬೃಹತ್ ದೊಡ್ಡದು ರಾಜ್ಯ ಮಟ್ಟದ ಸೊಸೈಟಿ. ಈ ಸೊಸೈಟಿಯಲ್ಲಿ ನಮ್ಮ ಸಮಾನ ಮನಸ್ಕರ ತಂಡ ಏನಿದೆ, ಈ ಸಮಾನ ಮನಸ್ಕರ ತಂಡ
ಯಾರ್ಯಾರು ನಿಂತಿದ್ದಾರೆ ಅವರ
ಈಗ ನಮ್ಮ ನಾಲ್ಕನೇ ಗುರುತು ಚಂದ್ರು HP ಅಂತ, ತಿಪ್ಪೇಸ್ವಾಮಿ, ನಾಗರಾಜು, ನಂಜುಂಡೇಗೌಡ, ಪ್ರೇಮೇಶ, ಬಾಲಕೃಷ್ಣ, ಭರಮಪ್ಪ ಜಗ್ಗಲ್ಲು, ಮಲ್ಲಿನಾಥ್ ಗೌಡ ಪಾಟೀಲು, ಮತ್ತು AR Manjunath, Ramesh TS, Rajkumar, Venkatesh, ಮತ್ತು ಮಹಿಳಾ ಮೀಸಲಿಂದ ರಜನಿ ಮತ್ತು ರೇಖಾ ಮಾದರ್ ಅಂತ, ಮತ್ತು OBCಯಿಂದ ಕುಮಾರ್ ಸಿಂಗು ಮತ್ತು ಸಿದ್ದೇಶು ಕತ್ತೆ ಗುರುತರಲ್ಲಿ, ಮತ್ತು ಪರಿಶಿಷ್ಟ ಜಾತಿಯಿಂದ ಶಂಕರ್ ಗುಲಾಬಿ ಗುರುತಲ್ಲಿ, ಸೋಮಣ್ಣ ಅನ್ನೋರು ಬಾಳೆಗೊನೆ ಗುರುತಲ್ಲಿ, ಒಟ್ಟು 19 ಜನ ಅಭ್ಯರ್ಥಿಗಳನ್ನ, ಒಬ್ಬ ಅನುಭವಿ ಹಿರಿಯರನ್ನ ನಿಲ್ಲಿಸಿದ್ದೀವಿ. ಆ ತಂಡದ ಪರವಾಗಿ ನಾವು ಓಟ್ ಕೇಳ್ತಾ ಇದ್ದೀವಿ. ಕಾರ್ಮಿಕ ಸದಸ್ಯರು ಈ ತಂಡದ ಮೇಲೆ ವಿಶ್ವಾಸ ಇಟ್ಟವ್ರೆ ಅಂತ ನಮಗೆ ನಂಬಿಕೆ ಇದೆ.
ಸರ್, ಕೊನೆಯದಾಗಿ ನೀವು ಗೆದ್ದ ಬಂದ ನಂತರ ನಿಮ್ಮ ಕಾರ್ಮಿಕರಿಗೆ ಏನೇನು ಮಾಡಬೇಕಂತ ಮುಂದಾಲೋಚನೆ?
ಈಗ ಹಿಂದೆ ನಾವು ಪ್ರಣಾಳಿಕೆಯಲ್ಲಿ ಈಗಾಗಲೇ ಹಾಕಿದ್ದೀವಿ. ಈಗ ಕಾರ್ಮಿಕರಿಗೆ ಸುಮಾರು ಪ್ರಣಾಳಿಕೆಯಲ್ಲಿ ಬಹುಮುಖ್ಯವಾಗಿ ಕಾರ್ಮಿಕರ ಆರೋಗ್ಯದಲ್ಲಿ ಈಗ ನಾವು ಒಂದು ಅವರೇನು ಯಾವುದು ಸಿವಿಯರ್ ಕಾಯಿಲೆಗಳು ಇರ್ತಾವಲ್ಲ, ಸಿವಿಯರ್ ಕಾಯಿಲೆಗಳಿಗೆ ಆಸ್ಪತ್ರೆಗೆ ಹೋದಾಗ ಕ್ಯಾಶ್ಲೆಸ್ ಪದ್ಧತಿಯನ್ನು ಜಾರಿ ಮಾಡ್ತಾ ಇದ್ದೀವಿ. ಮತ್ತು ಇನ್ಶೂರೆನ್ಸ್ನ ಅತಿ ಹೆಚ್ಚಿನಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಸಾಲನ ಕಡಿಮೆ ಬಡ್ಡಿ ದರದಲ್ಲಿ ಹೆಚ್ಚು ಇಶ್ಯೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಷ್ಟು ನಮ್ಮ ಪ್ರಣಾಳಿಕೆ ಇದೆ. ಮತ್ತು ಮಕ್ಕಳ ಸದಸ್ಯರು ಏನು 60ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಇರ್ತಾರೋ ಅವರಿಗೆ ಬಹುಮಾನ, ಇದನ್ನು ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕು ಅಂತ ತೀರ್ಮಾನ ಕೂಡ ಹಿಂದೆ ಹಿಂದೆ ನಡ್ಕೊಂಡ್ ಬಂದಿದೆ. ಮುಂದೆ ಅದರ ಇದನ್ನು ಪ್ರತಿಭಾ ಪುರಸ್ಕಾರದ ಒಂದು ಪ್ರೋತ್ಸಾಹವನ್ನು ಹೆಚ್ಚುವರಿಯಾಗಿ ಮಾಡ್ತಾ ಇದ್ದೀವಿ.